ಇನ್ನು Bengaluru ಇನಲ್ಲಿ 23 ವರ್ಷದ ಬಾಣಂತಿ ಸಾವನ್ನಪ್ಪಿದ್ದಾರೆ. ನೋಡಿ, ಪದೇ ಪದೇ ಇಂತಹ ಪ್ರಕರಣಗಳು ದಾಖಲಾಗ್ತಲೇ ಇದೆ. ವೈದ್ಯರ ನಿರ್ಲಕ್ಷ್ಯದಿಂದಾಗಿ ತನು ಸಾವನ್ನಪ್ಪಿರುವಂತಹ ಆರೋಪ. ಆಸ್ಪತ್ರೆ ಎದುರು ರಸ್ತೆ ಬಂದ್ ಮಾಡಿ ಕುಟುಂಬಸ್ಥರು ರೋಷಾಗ್ನಿಗೆ ಅಂದ್ರೆ ಪ್ರತಿಭಟಿಸ್ತಾ ಇದ್ದಾರೆ. ಆಸ್ಟ್ರಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. Konananuntte Cross ನಲ್ಲಿರುವಂತಹ ಆಸ್ಟ್ರಾ ಆಸ್ಪತ್ರೆ ಇದು. ಮಂಡ್ಯ ಮೂಲದ ತನು ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ರು. ಸಿಸೇರಿಯನ್ ಮಾಡಿ ಕೆಲವೇ ಗಂಟೆಗಳಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಬಾಣಂತಿ ತನು ಸಾವನ್ನಪ್ಪಿದ್ದು ಮಗು ಬದುಕುಳಿದಿದೆ. ಸಾವಿನ ಬಗ್ಗೆ ವೈದ್ಯರು ಮಾಹಿತಿ ನೀಡಿಲ್ಲ ಅನ್ನುವಂತಹ ಆರೋಪ. ಆಸ್ಪತ್ರೆ ವೈದ್ಯರ ವಿರುದ್ಧ ತನು ಸಂಬಂಧಿಕರು ಈಗ ಸಿಡಿದೆದ್ದಿದ್ದಾರೆ.
ನಿನ್ನೆ ಮೊನ್ನೆ ದಿನ 7 ಗಂಟೆ ರಾತ್ರಿಯಲ್ಲಿ 9:45 ಡೆಲಿವರಿ ಅಂತ ಸೇರಿಸಿದ್ದಾರೆ. ಸೇರಿಸಿರ್ಬೇಕಾದ್ರೆ ನಾರ್ಮಲ್ ಡೆಲಿವರಿ ಆಗಿದೆ, ಸಾರಿ ಸಿಜರಿನ್ ಡೆಲಿವರಿ ಆಗಿದೆ. ಸಿಜರಿನ್ ಡೆಲಿವರಿ ಆದ ತಕ್ಷಣ ನಿನ್ನೆ ಸಂಜೆ 5:30ವರೆಗೂ ಇದ್ದರು ಜೊತೆಲಿ, ಚೆನ್ನಾಗೇ ಇತ್ತು. ನಂತರ ಏನು ನಡೆದಿದೆ, ಕಿಡ್ನಿ ಪ್ರಾಬ್ಲಮ್ಮು ಮತ್ತು ಜಾಂಡೀಸ್ ಅಂತೆಲ್ಲ ಬಂದು ಅವ್ರಿಗೆ ತುಂಬ ಹುಷಾರಿಲ್ಲ ಅಂತ ಹೇಳಿ ಸೀರಿಯಸ್ ಅಂತ ಹೇಳಿದ್ದಾರೆ, ತೀರೋಗಿದ್ದಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಮ್ಯಾನೇಜ್ಮೆಂಟ್ ಅವರು ಮತ್ತು ಇದ್ರವರು ಯಾರೂ ಬಂದಿಲ್ಲ. ಪೊಲೀಸ್ನವರು ಕಂಪ್ಲೇಂಟ್ ತೊಗೊಂಡಿದ್ದಾರೆ. ಬಾಡಿ KMC ಹಾಸ್ಪಿಟಲ್ಗೆ ಹೋಗಿದೆ.
ಈಗ ಆಸ್ಪತ್ರೆಯಲ್ಲಿ ನೆಗ್ಲಿಜೆನ್ಸಿ ಮಾಡಿದಾರಾ?
ಹೌದು, ನಿಜ ನೆಗ್ಲಿಜೆನ್ಸ್ ಅವರು ಇದು ಮಾಡಿದ್ದಾರೆ, ಯಾವುದೇ ಥರದ್ದು ನೋಡ್ಕೊಂಡಿಲ್ಲ, ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿ ತಾಯಿ ತೀರೋ.